ಅವ್ನಿಗೆ ಸ್ವಲ್ಪ ಹೇಳ್ಕೊಡು ಯಾವ ಥರ ಮಾತಾಡ್ಬೇಕು.
ಹೆಂಗಾಯ್ತಕ್ಕಿದು? ಹೆಂಗಾಗಿದ್ದು?
ಸಿಲಿಂಡ್ರ್ ಬಲಾಸ್ಟ್ ಆಗೈತಿ ಸರ್.
ಹಾಂ, ಹೆಂಗೆ ಅಂತ ಈಗ ನಿಮಗೆ ಏನು ಎಲ್ಲೋಗಿದ್ರಿ ನೀವು? ಇರಲಿಲ್ವಾ?
ಇಲ್ಲಿ ಕಡೆ ಕಾರ್ತಿಕ ಮಾಡಿದ್ರೆ ಅಲ್ಲಿಗೆ ಹೋಗಿದ್ವಿ.
ಹಾಂ, ನಿಮ್ಗೆ ಎಷ್ಟೊತ್ತು ಹೆಂಗೆ ಗೊತ್ತಾಯ್ತು ನಿಮಗೆ?
ದೇವಸ್ಥಾನ.
ಫೋನ್ ಮಾಡಿದ್ರು ಪಕ್ಕದ ಮನೆಯವರು.
ಹಾಂ, ಹೌದಾ? ಹಾಂ.
ಸರ್, ಇದು 12, 12:30, 12:15 ಲೆಕ್ಕಾಚಾರಕ್ಕೆ ಆಗಿದೆ ಸರ್. ಇದು ಸಿಲಿಂಡ್ರು ಒಳಗಡೆ ಇತ್ತು, ಕರೆಂಟು ಮೇನ್ಸು ಆ ಕಡೆ ಎಂಟ ಬಂದಿತ್ತು.
ಹಾಂ. ಹಾಂ.
ಒಟ್ಟಿನಲ್ಲಿ ಸಿಲಿಂಡ್ರು
ಕರೆಂಟಿಂದೇನು ಸಮಸ್ಯೆ ಇಲ್ಲ.
ಬ್ಲಾಸ್ಟ್ ಆದ ತಕ್ಷಣನೇ ಇದು ಕರೆಂಟು ಸರ್ಕ್ಯೂಟ್ ಆಗಿ ಮತ್ತು ಇದು ಈ ಥರ ಆಗಿರೋದು ಸರ್ ಘಟನೆ.
ಹಾಂ ಹಾಂ.
ಯಾವ ಫೋಟೋ ಮಾಡ್ಕೊಂಡು ಏನು ಮಾಡಿದ್ರು?
ದೀಪಗ ನೀವಿರಲಿ ದೀಪೋತ್ಸವಕ್ಕೆ ಹೋಗಿದ್ರಾ? ಹಾಂ, ನೀವು ಬಂದು ನೋಡೋದಕ್ಕೆ ಜಾಸ್ತಿ ಇದಾಗ್ಬಿಟ್ಟಿತ್ತು.
ಇಲ್ಲ, ಪಕ್ಕದ ಮನೆಯವ್ರು ಫೋನ್ ಮಾಡಿ ಹೇಳಿರಿ ಈ ಥರ ಆಗೈತೆ ಬರ್ರಿ ಅಂತಂದು.
ಅದು ಸಿಲಿಂಡ್ರು ಲೀಕ್ ಆಗಿ ಇದಾಗಿರೋದು ಸರ್, ಅಷ್ಟೇ, ಬ್ಲಾಸ್ಟ್ ಆಗಿರೋದು
ಹಾಂ ಹಾಂ ಹಾಂ. ಹೇಳು.
ಬಡ್ಸೋದೆ.
ಸರ್. ಇದು ಒಟ್ಟಿನಲ್ಲಿ ನೈಟು ಒಂದು 12:15ರಿಂದ ಸ್ಟಾರ್ಟ್ ಆಗಿರೋದು. ಹೇಗಾಯಿತು ಅಂತಂದರೆ, ಇದು ಒಂದು ಸಿಲಿಂಡ್ರು ಲೀಕ್ ಆಗಿಬಿಟ್ಟು ಒಳಗಡೆನೆ
ಅಲ್ಲ, ನಿಮ್ಗೆ ಲೀಕ್ ಆಗೈತೆ ಅಂತ ಹೆಂಗೆ ಗೊತ್ತಾಗಿದ್ದು ಹೇಳೋದು?
ಅವ್ರು ಫೈರ್ ಇಂಜನ್ನವ್ರು ಬಂದ್ಬಿಟ್ಟು ಆಫ್ ಮಾಡ್ಬೇಕಾದ್ರೆ ಸಿಲಿಂಡ್ರ್
ಹಾಂ
ಅವ್ರು ಬರೋವರೆಗೂ ಬರೋಕ್ಕಾಗಲಿಲ್ಲ ಸರ್ ನಾವಿಲ್ಲಿಗೆ.
ಇನ್ನೂವರೆಗೂ ಉರಿ ಬೇಗ ಬರೋಕ್ಕಾಗಲಿಲ್ಲ. ಅವರು ಬಂದು ನೋಡಿದಾಗ್ಲೂ ಇನ್ನೂ ಉರಿತಲೇ ಇತ್ತು.
ಯಾರನ್ನೂ ಬಿಟ್ಕೊಂಡಿಲ್ಲ ಅಲ್ಲಿ.
ಅವರು ಒಂದು ಇದರಲ್ಲಿ ಎಳ್ಕೊಂಬಿಟ್ಟು ಈಚೆ ಕೆಡಿಸ್ಬಿಟ್ರು. ಅವರು ಒಟ್ನಲ್ಲಿ ಅವ್ರ ಪ್ರಕಾರ ಇದು ಸಿಲಿಂಡ್ರು ಬ್ಲಾಸ್ಟೇ ಅಂತ ಲೆಕ್ಕಾಚಾರಕ್ಕೆ ಹೇಳೋದ್ರು ಸರ್. ನಮಗೂ ಗೊತ್ತಿಲ್ಲ, ನಾವು ಮನೇಲಿ ಯಾರೂ ಇರಲಿಲ್ಲ,
ಉರಿತಾ ಇತ್ತು ಒಟ್ಟಿಗೆ.
ಹಾಂ ಹಾಂ.
ದೇವಸ್ಥಾನದ ಹತ್ರ ಹೋಗಿದ್ವಿ ಎಲ್ಲ ಬೀಗ ಹಾಕ್ಯಂಡು. ನಾವು ಬಂದು ನೋಡೋ ಅಷ್ಟೊತ್ತಿಗೆ ಇಷ್ಟೆಲ್ಲ ಘಟನೆ ನಡೆದಿತ್ತು ಸರ್.
ಬೀಗನೂ ಹಾಕಿರ್ಲಿಲ್ಲ ನಾನು ತೊಳ್ದು.
ಈಗ ನಿಮ್ಮ ಏನೇನಿತ್ತು ಏನೇನಿತ್ತು ಅಂತ?
ನಮ್ಮ ಇದರಲ್ಲಿ ಮನೆಯಲ್ಲಿ 1.5 ಲಕ್ಷ ಅಮೌಂಟ್ ಇತ್ತು ಸರ್. ನಿನ್ನೆ ದೊಡ್ಡಬಳ್ಳಾಪುರ ಹತ್ರ ಕುರಿ ಇದ್ವು, ಹೋಗಿ ಬಂದು ಅಮೌಂಟ್ ಇಟ್ಬಿಟ್ಟು ಹಿಂಗೆ ಲೇಬರ್ಗಳಿಗೆ ಕೊಡಬೇಕಾಗಿತ್ತು, ಇಟ್ಟಿದ್ವಿ ಎಲ್ಲ ಇದಕ್ಕೆ.
ಹಾಂ ಹಾಂ ಹಾಂ.
ಮುಂಚೆ ಒಂದು ಸ್ವಲ್ಪ ಮನೆಗಿತ್ತು, ಅದು ಎಷ್ಟಿತ್ತ ನೋಡಿರ್ಲಿಲ್ಲ ಒಟ್ಟಿಗೆ.
ಮತ್ತು ಒಂದು ಒಡವೆಗಳು ಇತ್ತು ಸರ್, ಇದ್ವು ಸರ್.
ಅದನ್ನ ಈಗ ನೋಡಿ ತಗೊಂತಿದ್ವಿ.
ಒಂದು 100 Gram sir,
Incoming voice call Kiran G.
ಹ್ಞೂ ಹ್ಞೂ.
ಅದೆಲ್ಲ ಸುಟ್ಟೋಗಿದೆ. ಮತ್ತು ಹೊಲ್ದಾವ್ ಏನಿದ್ವೋ ಡಾಕ್ಯುಮೆಂಟು, ಯಾವುದೂ ಡಾಕ್ಯುಮೆಂಟ್ ಇಲ್ಲ ಸರ್. ಇವಾಗ ಏನು ಪರಿಹಾರ ಪಡೆಯೋದಕ್ಕೂ ನಮಗೆ ಇವಾಗ ತುಂಬ ಕಷ್ಟ ಇದೆ.
ಹಾಂ ಹಾಂ
ಎಲ್ಲ ಡಾಕ್ಯುಮೆಂಟ್ಸ್, ಮೇಯ್ನ್ ಡಾಕ್ಯುಮೆಂಟ್ಸೇನೆ ಅರೆಬರೆ ಸುಟ್ಟುಬಿಟ್ಟಿದ್ದಾವೆ.
ಒಂದು ಸರ ಇಲ್ಲ ಒಂದು
ಹಾಂ ಹಾಂ.
ಹಂಗಾಗಿ ಇದು ಒಟ್ಟಿನಲ್ಲಿ ಸಿಲಿಂಡ್ರು ಲೀಕ್ ಆಗಿಬಿಟ್ಟು ಎಲ್ಲ ಮನೆಯಲ್ಲಿತ್ತಲ್ಲ ದವಸ ಧಾನ್ಯ, ಮತ್ತು ಆ ಕಡೆ ವಾಸದ ಮನೆಯೇ ಇದೆ, ಆ ಕಡೆ ಪಕ್ಕದಾಗೆ ಕೇಬಲ್ಲು, ಸ್ಟಾರ್ಟ್ರು, ಮೋಟ್ರು ಪಂಪು, ಒಟ್ನಲ್ಲಿ ನಮಗೇನು ಕೃಷಿ ಚಟುವಟಿಕೆಗೆ ಬೇಕಾಗಿದ್ದ ಎಲ್ಲ ವಸ್ತುಗಳೆಲ್ಲ ಸುಟ್ಟು ಕರ್ಕಲಾಗ್ಬಿಟ್ಟವೆ ಸರ್.
ದವಸ ಧಾನ್ಯ ಎಲ್ಲ. ನಿಮ್ದು ವಾಸದ ಮನೆ ಇದೇನಾ?
ಅದೇ ಸರ್, ನಾವು ಏನು ಇರಲಿಲ್ಲ ಮನೆ ಹತ್ರನ, ದೇವ್ರ ಹತ್ರ ಹೋಗಿದ್ವಿ.
ಹ್ಞೂ ಹ್ಞೂ
ನಾವು ಬರ್ಬೇಕಾದ್ರೆ ಆಲೆ ಇದಾಗಿಬಿಟ್ಟಿತ್ತು. ತಿರ್ಗಾ ಫೈರ್ ಇಂಜನ್ ಬಂತು. ಆವಾಗ ಗ್ಯಾಸಿನ ಇದಾಗಿಬಿಟ್ಟು ಉರಿತಲೇ ಇತ್ತು.
ಸಮಸ್ಯೆ.
ಅವರೇ ಬಂದು ಆ ಇಸಿಕೆ ಆ ಥರಗೆಲ್ಲ ಎಳೆದು ಕೆಡ್ಸಿರು ಇದು ಗ್ಯಾಸಿಂದೇನೆ ಅಂತ ಹೇಳೋದ್ರು ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಈಗ ಮನೆ ಬಿಟ್ಟರೆ ನಿಮ್ಗೆ ಯಾವುದು ಮನೆ ಇಲ್ಲ?
ಇಲ್ಲ ಸರ್, ಇದೇ ಮನೆಯೇ, ಇದೇ ವಾಸನೆ.
ಇದೇ ಮನೆ. ಹಾಂ ಹಾಂ.
ಹ್ಞೂ, ಇನ್ಯಾವುದೂ ಇಲ್ಲ.
ದವಸ ಧಾನ್ಯ ಎಲ್ಲ ಇದಾಗಬೇಕು.
ಈ ಎಲ್ಲನೂ ಪೂರ ಐಟಮ್ ಏನಿತ್ತು ಎಲ್ಲ ಇದ್ರಾಗೆ ಸರ್ ಇದ್ದದ್ದು.
ಹಸಿಟ್ಟೇನೆ ರಾಗಿ ಹಸಿಟ್ಟು ಇಲ್ಲೇ ಇತ್ತು ಮೊನ್ನೆ.
ಹ್ಞೂ.
ಹಾಂ
ಅಯ್ಯೋ,
ಕ್ರಾಸ್ ಇತ್ತು ಒಂದ್ಸಲ ರಾಗಿ ಹಾಕಿಸ್ಕೊಂಬಂದು ಇಲ್ಲಿ ಇಕ್ಕಿದ್ರಿ, ಅದು ಎಲ್ಲ ಇಲ್ಲೇ ಸುಟ್ಟೋಗಿ.
ಹಾಂ ಹಾಂ.
ಒಟ್ಟಿನಲ್ಲಿ ಇದ್ರೊಳಗಿದ್ದದ್ದು ಏನು ಯಾತದ್ದು ಐಟಮ್ ಸಿಕ್ಕಿಲ್ಲ ಸರ್.
ಹ್ಞೂ ಹ್ಞೂ
ಹ್ಞೂ
ಹ್ಞೂ. ಒಡವೆನೋ ಹೋಯ್ತನಾಗ ನಿಮ್ಮ ಒಡವೆ?
ಹ್ಞೂ, ಹೋಗಿ ಸರ್.
ಹ್ಞೂ
ಒಟ್ಟಿನಲ್ಲಿ ಯಾವುದು ತಾಮಕ್ಕೆ ಅವಕಾಶ ಆಗಲಿಲ್ಲ ಸರ್, ಎಲ್ಲ ಪೂರ ಹೋಗಿತ್ತು.
ಪಿಟ್ಕಂಬೆಲ್ಲ ಮನ್ಸೂರ್ನ ಜಾಸ್ತಿ ಎಲ್ಲ ಉರಿತಾ ಇತ್ತು.
ಹ್ಞೂ ಹ್ಞೂ.
ಅದು ಫೈರ್ ಇಂಜನ್ ಬರ್ಬೇಕಾದ್ರೆ ಆಲೆ ಪೂರ ಹೋಗೇ ಬಿಟ್ಟಿತ್ತು.
ಹೌದಾ?
ಹ್ಞೂ ಸರ್.
ಅದು ಬರಕ್ ಬೇಗ ಆಗ್ಲಿಲ್ಲ, ರೋಡ್ ಇಲ್ಲ, ಎಲ್ಲೆಲ್ಲ ಸೇರಿ ಯಾರ ಕರ್ಕೊಂಬಂದ್ರು.
ಹಾಂ ಹಾಂ. ಹ್ಞೂ, ಕಾಲ್ದಾರಿ ಇದ್ದಂಗೆ ಐತೆ ರೋಡ್ ಅದು.
ಹ್ಞೂ ಸರ್.
ಹಾಂ, ಜಲ್ದಿ ಬರೋಕ್ಕಾಗಲಿಲ್ಲ ಅದು ಸ್ವಲ್ಪ.
ಬಂದು ಬರೋದ್ ಬಂದೈತೆ, ಬರಕ್ ಆಗ್ಲಿಲ್ಲ.
ಹಾಂ ಹಾಂ ಹಾಂ. ಬೇಗ ಬಂದರೆ ಸ್ವಲ್ಪ ಅನುಕೂಲ ಆಗೋದು ನಿಮಗೆ.
ಹ್ಞೂ ಸರ್, ಅನುಕೂಲ ಆಗೋದು.
ಹಾಂ ಹಾಂ.
ಅದ್ರಾಗೂ ಕೇಬಲ್ಲು ಎಲ್ಲ ಇತ್ತು.
ಮೋಟ್ರು ಇತ್ತು, ಮೋಟ್ರು ಸ್ಟಾರ್ಟ್ರ್ ಇತ್ತಾ?
ಹ್ಞೂ ಸರ್.
ಹ್ಞೂ, ಅಲ್ಲೇ ಹಳೇದೆಲ್ಲನ ಅಣ್ತಮ್ಮ ಜಂಟಿದಿತ್ತಲ್ಲ ಎಲ್ಲ ಇಲ್ಲೊಂದು ಸೆಟ್ ಇತ್ತು
ಅಲ್ಲಿ
ಹಾಂ ಹಾಂ.
ಹ್ಞೂ.
ಅಲ್ಲೇ. ನೀವೇ ನೋಡ್ರಿ.